ಓಂ ಶ್ರೀ ಗುರುಭ್ಯೋ ನಮಃ. ಸರಳ ಶ್ರೀ ಗುರುಚರಿತ್ರೆ. ತ್ರಿಮೂರ್ತಿರೂಪಾಯ ದತ್ತಾತ್ರೇಯ ಸ್ವಾಮಿನೇ ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಹರಿ ಓಂ. ಶುಕ್ಲಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಧ್ಯಾಯ 1. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಚರಿತ್ರೆಯ ತ್ರಿಮೂರ್ತಿ ಸ್ವರೂಪನಾದ ಶ್ರೀ ದತ್ತಾತ್ರೇಯನ ಅವತಾರಗಳ ಮಹಿಮಾಕಥೆಯಾಗಿದೆ. ಅದನ್ನು ಪ್ರಾರಂಭಿಸುವ ಮುನ್ನ ಮೊದಲು ವಿಘ್ನಹರ ವಿನಾಯಕನಿಗೆ, ವಾಗ್ದೇವಿ ಸರಸ್ವತಿಗೆ ವಂದಿಸೋಣ. ಸೃಷ್ಟಿಕಾರಣ ಬ್ರಹ್ಮ, ಪಾಲಕ ವಿಷ್ಣು, ಲಯಕಾರಕ ಹರರಿಗೆ ನಮನ. ಈ ತ್ರಿಮೂರ್ತಿಗಳೇ ದತ್ತ ಗುರುಗಳಾಗಿ ಭೂಮಿಯಲ್ಲಿ ಅವತರಿಸಿದರು. ದತ್ತಾತ್ರೇಯ ಸ್ವಾಮಿಯ ಪುಣ್ಯ ಚರಿತ್ರೆಯನ್ನು ತದೇಕ ಚಿತ್ತರಾಗಿ ಶ್ರವಣ ಮಾಡಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ತ್ರಿಮೂರ್ತಿಗಳು ಅತ್ರಿಪುತ್ರನಾಗಿ ದತ್ತ ರೂಪದಿಂದ ಅವತರಿಸಿದರು. ಅದರ ಮುಂದಿನ ಅವತಾರಗಳೇ ಶ್ರೀಪಾದ ಶ್ರೀವಲ್ಲಭ ಹಾಗೂ ಶ್ರೀ ನೃಸಿಂಹ ಸರಸ್ವತೀಯತಿಗಳು. ಇವರ ಅವತಾರ ಭೂಮಿಯಾದ ಕುರುಗಡ್ಡೆ ಅಂದರೆ ಕುರುವಪುರ ಮತ್ತು ಗಾಣಿಗಾಪುರಗಳು ಇಂದಿಗೂ ದತ್ತ ಭಕ್ತರಿಗೆ ಯಾತ್ರಾ ಸ್ಥಳಗಳಾಗಿವೆ. ಶ್ರೀ ಗುರುಚರಿತ್ರೆಯನ್ನು ರಚಿಸಿದವರು ಸರಸ್ವತಿ ಗಂಗಾಧರ ಎಂಬ ಸಾಕರೆ ವಂಶಜರಾದ ದತ್ತ ಭಕ್ತರು. ಈ ಭಕ್ತರಿಗೆ ಸ್ವಯಂ ನೃಸಿಂಹ, ನೀವು ಸರ್ವಜ್ಞರು, ಜಗದ್ರಕ್ಷಕರೆಂದು ನಂಬಿ ಇಲ್ಲಿಗೆ ಬಂದಿರುವೆ. ನಿಮಗೆ ನನ್ನ ಮೊರೆ ಕೇಳಲಿಲ್ಲವೇ? ಹಿಂದೆ ನಿಮ್ಮ ಭಕ್ತರು ನಿಮಗೇನು ಕೊಟ್ಟು ಒಲಿಸಿಕೊಂಡರು? ನನ್ನ ದೈನ್ಯದ ಅರಿವು ನಿಮಗಿದೆ. ಆದರೂ ಇನ್ನು ಮೌನವೇಕೆ? ನನ್ನ ವಂಶಜರೆಲ್ಲ ತಮ್ಮ ಭಕ್ತರೇ ಅಲ್ಲವೇ? ನಿಮ್ಮ ದರ್ಶನ ನನಗೇಕೆ ಇನ್ನೂ ಆಗಿಲ್ಲ? ನನ್ನ ಸಕಲ ಅಪರಾಧಗಳನ್ನು ಮನ್ನಿಸಿ ನಿಮ್ಮ ದರ್ಶನವನ್ನು ನೀಡಬಾರದೆ ಎಂದು ಪರಿಪರಿಯಾಗಿ ಬೇಡಿದನು. ಆತನು ತನ್ನ ಮನದಲ್ಲಿಯೇ ಗುರುಗಳನ್ನು ಸರ್ವೋಪಚಾರಗಳಿಂದ ಅರ್ಚಿಸಿ ಆನಂದಭರಿತನಾಗಿ ಗುರುದರ್ಶನದ ನಿರೀಕ್ಷೆಯಲ್ಲಿದ್ದನು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಮೊದಲನೆಯ ಅಧ್ಯಾಯವು ಸಂಪೂರ್ಣವಾಯಿತು.